ಸ್ನೇಹಿತರೆ, Seenu Jothe Some Maathu ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಸಂತೋಷ್ ಹೆಗಡೆಯವರ ಜೀವನದ ಹಲವು ವಿಚಾರಗಳು, ಅದು ಬರೀ ಅವರ ವೈಯಕ್ತಿಕವಾದ ವಿಚಾರಗಳು ಮಾತ್ರ ಅಲ್ಲ, ಸಾಮಾಜಿಕವಾಗಿ ಅವರು ಮಾಡಿದಂಥ ಕೆಲಸಗಳ ಬಗ್ಗೆ ನಾನು ಮಾತಾಡ್ತಾ ಅವ್ರು ಹೇಳ್ತಾ ಹೋಗ್ತಾ ಇದ್ದಿದ್ದು ಹಲವು ವಿಚಾರಗಳು ನಮಗೆ ಎದೆಗೆ ನಾಟಿದ್ದಲ್ಲ, ಚುಚ್ಚಿದ್ದು ಕೂಡ ಇದೆ, ನಾವು ಬದಲಾಗಬೇಕು ಅಂತ ಇನ್ನೊಂದಷ್ಟು ವಿಚಾರಗಳಿದೆ, ಅದನ್ನೇ ಮಾತಾಡ್ತಾ ಇದ್ದೀನಿ. ಸಂತೋಷ್ ಹೆಗಡೆ ಸರ್, ನಿಮ್ಮ ಜರ್ನಿಯನ್ನು ಗಮನಿಸ್ತಾ ಬಂದ ಹಾಗೆ ಬಹುಶಃ ಸುಪ್ರೀಂ ಕೋರ್ಟ್ನ ಒಂದು ಆದರೆ ಅತ್ಯುನ್ನತವಾದಂಥ ಸ್ಥಾನ ಅದು, ಆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥ ಸಂದರ್ಭ ಏನಿದೆಯಲ್ಲ ಅದು ಸಾಮಾನ್ಯವಾಗಿ ಯಾವುದೇ ಒಂದು ಹುದ್ದೆ ನಾವು ಪ್ರಮೋಟ್ ಆಗಿ ಹೋಗಬೇಕು ಅಂತ ಹೇಳಿದಾಗ ಕೆಳ ಹಂತದಿಂದ ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವಿ. ಆದರೆ ನೀವು ಹಾಗಲ್ಲ, ಏಕಾಏಕಿ ನೇರವಾಗಿ ಅಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿ ಕರೆದದ್ದಿದೆಯಲ್ಲ, ಅಂದರೆ ಆ ಸ್ಥಾನವನ್ನು ಕೊಟ್ಟಿದ್ದಿದೆಯಲ್ಲ ಸರ್, ಈ ಸಂದರ್ಭಗಳು ಹೇಗಿತ್ತು ಸರ್?
ನಾನು ಕರ್ನಾಟಕದ ಅಡ್ವೊಕೇಟ್ ಜನರಲ್ ಆಗಿದ್ದೆ
ಹ್ಞೂ ಹ್ಞೂ
1984ರಿಂದ 88ರವರೆಗೆ.
ಹ್ಞೂ ಹ್ಞೂ
88ರಲ್ಲಿ ನನಗೆ ಡೆಲ್ಲಿಯಿಂದ ಅಡಿಷನಲ್ ಸೊಲಿಸಿಟರ್ ಜನರಲ್ ಆಗುವ ಆಹ್ವಾನ ಬಂತು.
ಓಕೆ.
ನನಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ.
ಹಾಂ.
ಆದರೆ ನನ್ನನ್ನು ಕರೆದವರು ಹೇಳಿದರು, ಇದು ಕರ್ನಾಟಕದಿಂದ ಇಷ್ಟವರೆಗೆ ಯಾರೂ ಬಂದಿಲ್ಲ, ನೀವೇ ಮೊದಲಿನವರು, ಆ ಹಿನ್ನೆಲೆಯಲ್ಲಿ ಬನ್ನಿ, ಸ್ವಲ್ಪ ದಿವಸ ಇರಿ, ನಿಮ್ಗೆ ಇಷ್ಟವಾಗಿದ್ದರೆ ನೀವು ವಾಪಸ್ ಹೋಗಿ ಅಂತ ಹೇಳಿದರು.
ಓ ಓಕೆ. ಹಾಂ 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 ಓಕೆ. ಹಾಂ
ಅದನ್ನು ನಾನು ಒಪ್ಕೊಂಡು ನಾನೊಬ್ಬನೇ ಡೆಲ್ಲಿಗೆ ಹೋದೆ. ನನ್ನ ಮನೆಯವಳನ್ನು ಕರ್ಕೊಂಡು ಹೋಗಿರಲಿಲ್ಲ. ಅವಳಿಗೆ ಹೇಳಿದೆ 1-2 ತಿಂಗಳಲ್ಲಿ ವಾಪಸ್ ಬರ್ತೇನೆ ಅಂತ.
ಹಾಂ ಹಾಂ ಓಕೆ.
ಅಲ್ಲಿ ಹುದ್ದೆಗೆ ಸೇರಿದೆ. ಡೆಲ್ಲಿಯಲ್ಲಿ ಒಂದು ಗಾದೆ ಇದೆ, ಯಮುನಾ ನೀರು ಕುಡಿದವನು ಮತ್ತೆ ಹೋಗುವುದು ಸ್ಮಶಾನಕ್ಕೆ ಮಾತ್ರ ಅಂತ.
ಹಾಂ. ಓಯ್ಯೋ. ಹಾಂ.
ಸೊ ಅದೇ ರೀತಿ ಆಯಿತು. ಯಾಕಂದರೆ 12 ತಿಂಗಳಲ್ಲಿ, 10 ತಿಂಗಳಲ್ಲಿ ಸರ್ಕಾರ ಬಿದ್ದೋಯ್ತು.
ಹ್ಞೂ
ನಾವೆಲ್ಲ ರಾಜೀನಾಮೆ ಕೊಡಬೇಕಾಗಿ ಬಂತು.
ಹ್ಞೂ ಹ್ಞೂ
ರಾಜೀನಾಮೆ ಕೊಟ್ವಿ.
ಹ್ಞೂ
ಮತ್ತೆ ಇನ್ನೇನು ಹೋಗೋಣ ಅಂತ ತಯಾರು ಮಾಡಿದಾಗ ಕೆಲವು ಹಿರಿಯರು ಹೇಳಿದರು, ಇಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯಾ, ಅಲ್ಲಿ ಕರ್ನಾಟಕದಲ್ಲಿ ಒಂದು ರಾಜ್ಯದ ಕೇಸ್ಗಳು ಮಾತ್ರ ಬರ್ತದೆ, ನಿನಗೆ ಇವಾಗ ಇಲ್ಲಿ ಹಲವಾರು ರಾಜ್ಯದ ಕೇಸ್ಗಳನ್ನು ವಾದ ಮಾಡಿ ಅಭ್ಯಾಸ ಆಗಿದೆ, ಇಲ್ಲೇ ಯಾಕೆ ಇರಬಾರ್ದು ನೀನು ಅಂತ ಹೇಳಿದರು.
ಹ್ಞೂ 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 ಓಕೆ.
ಅದು ಕೂಡ ಒಂದು ರೀತಿಯಲ್ಲಿ ನನ್ನನ್ನು ಪ್ರೇರಣೆಗೆ ಒಳಪಡಿಸಿತು.
ಓಕೆ. ಹ್ಞೂ
ನಾನು ಮತ್ತೆ ನನ್ನ ಮನೆಯೊಳನ್ನು ಕರೆದು ಬಂದು ಮನೆ ಮಾಡೋಣ ಅಂತ ಮನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
10,000 ರೂಪಾಯಿಗೆ ಒಂದು ಫ್ಲ್ಯಾಟ್ ಬಾಡಿಗೆ ತಗೊಂಡೆ.
ಓಕೆ.
ಅದರಲ್ಲಿದ್ದೆ. ಮತ್ತು ಅದರಲ್ಲಿ ಆದಾಯ, ಖಾಸಗಿ ಪ್ರಾಕ್ಟೀಸಲ್ಲಿ ಆದಾಯ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ ಹ್ಞೂ
ಕೊನೆಗೆ ಒಂದು ಇಂಡಿಪೆಂಡೆಂಟ್ ಹೌಸ್ ಬಾಡಿಗೆ ತಗೊಂಡೆ.
ಹ್ಞೂ ಓ
80,000 ಬಾಡಿಗೆ ಕೊಡ್ತಾಯಿದ್ದೆ. ಆ ಹುದ್ದೆಯಲ್ಲಿ ಇದ್ದಾಗ ನನಗೆ ಅಡಿಷನಲ್ ಇದು ಸಾಲಿಸಿಟರ್ ಜನರಲ್ ಆಫ್ india ಆಗಿ ಕರೆದರು.
ಓಕೆ.
ಅದನ್ನು ಹುದ್ದೆ ಒಪ್ಕೊಂಡು ಅಲ್ಲಿ ಸಾಲಿಸಿಟರ್ ಜನರಲ್ ಆದೆ. ಅವ್ರು ಮನೆ ಕೊಟ್ಟರು ಬೇಡ ಅಂದೆ, ಯಾಕೆಂದರೆ ಸ್ವಲ್ಪ ಸಮಯದವರೆಗೆ ಇರುವುದಂತ ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆದರೆ ಆ ಹುದ್ದೆಯಲ್ಲಿರುವಾಗಲೇ ಒಂದು 10 ತಿಂಗಳಲ್ಲಿ ನನಗೆ ಸುಪ್ರೀಂ ಕೋರ್ಟಿಂದ ಇದು ಬಂತು. ಅದು ಕೂಡ ಕರ್ನಾಟಕದಿಂದ ಯಾರೂ ಎಷ್ಟರವರೆಗೆ ಆಗಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಆ ಹುದ್ದೆಗೆ ಹೋದ ನಂತರ ಕೆಲವೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಬಾ ಅಂತ ಕರೆದ್ರು.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ನನಗೆ ಇಚ್ಛೆ ಇರಲಿಲ್ಲ, ಯಾಕೆಂದರೆ ಅವರ ಜೀವನವನ್ನು ಕಂಡಿದ್ದೆ, ಒಬ್ಬ ನ್ಯಾಯಾಧೀಶರ ಜೀವನ, ನನ್ನ ತಂದೆಯವ್ರದ್ದು ಕಂಡಿದ್ದೆ.
ಹೌದು. ಹಾಂ ಹಾಂ
ಮತ್ತು ನನಗೆ ಆದಾಯ ಭಾಳಷ್ಟು ಜಾಸ್ತಿ ಇತ್ತು ಖಾಸಗಿ ಪ್ರಾಕ್ಟೀಸಲ್ಲಿ.
ಓಕೆ. ಹಾಂ ಹಾಂ
ಆದರೆ ನನ್ನ ತಂದೆಯವ್ರ ಕಾಲವಾಗಿದ್ದರು. ನನ್ನ ತಾಯಿಯವರು ಹೇಳಿದರು, ನನ್ನ ತಂದೆಗೆ ಭಾಳಷ್ಟು ಇಷ್ಟ ಇತ್ತು ನೀನು ನ್ಯಾಯಾಧೀಶನಾಗಬೇಕಂತ, ಇವಾಗ ನೀವು ಒಪ್ಕೊಂಡ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಂತ.
ಹ್ಞೂ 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 ಹ್ಞೂ
ಅದನ್ನು ಯೋಚನೆ ಮಾಡಿ ಮತ್ತೆ ಸರಿಯಪ್ಪ, ನಾವು ಇರುವುದೇ ಇಬ್ಬರು, ಅಲ್ಲಿ ಮನೆ ಕೊಡ್ತಾರೆ, ಕಾರ್ ಕೊಡ್ತಾರೆ, ಸಂಬಳ ಕೆಲಸದವ್ನು ಕೊಡ್ತಾರೆ, ಮತ್ತು 50,000 ಸಂಬಳ ಕೊಡ್ತಾರೆ ಅಂತ ಒಪ್ಕೊಂಡೆ.
ಹಾಂ <laughs> ಹಾಂ
ಅಲ್ಲಿ 5.5 ವರ್ಷ ಇದ್ದೆ.
ಹ್ಞೂ
5.5 ವರ್ಷ ಇದ್ದು ಮತ್ತೆ ಅಲ್ಲಿ ನಿವೃತ್ತನಾಗುವಾಗ ನನ್ನನ್ನು chairperson of telecommunication disputes appellate tribunal ಮಾಡಿದರು.
ಓಕೆ.
ಅದು 3 ವರ್ಷದ ಹುದ್ದೆ ಆಗಿತ್ತು.
ಹ್ಞೂ
ಅಲ್ಲಿ ಇದ್ದಾಗ ನನಗೆ ಕರ್ನಾಟಕದಿಂದ ಆಹ್ವಾನ ಬಂತು, ಲೋಕಾಯುಕ್ತನಾಗಿ ಬನ್ನಿ ಅಂತ.
ಹೌದು.
ನನಗೂ ಊರಿಗೆ ಹೋಗ್ಬೇಕಂತ ಇಷ್ಟ ಇತ್ತು.
ಓಕೆ
ಸೊ ಬೇಗನೆ ಒಪ್ಕೊಂಡೆ, ಬಂದು ಕರ್ನಾಟಕದ ಲೋಕಾಯುಕ್ತನ ಕೆಲಸ ಮಾಡಿದೆ.
ಓಕೆ. ಕರೆಕ್ಟ್.
ನನ್ನ ಜೀವನದ ವೃತ್ತಿ ಜೀವನದಲ್ಲಿ ನನಗೆ ತೃಪ್ತಿ ತಂದಂಥ ಕೆಲಸ ಲೋಕಾಯುಕ್ತದ ಕೆಲಸ.
ಲೋಕಾಯುಕ್ತದಲ್ಲಿ. ಹ್ಞೂ
ಅದರಲ್ಲಿ ನಿರಾಶೆ ಆಗುವ ಸಂದರ್ಭಗಳಿದ್ದವು, ಆದರೂ ಕೂಡ ನನಗೆ ಅಷ್ಟೊಂದು ಇದಾಗಿಲ್ಲ, ಒಳ್ಳೆ ಕೆಲಸ ಮಾಡುವಂಥ ಸಂದರ್ಭ ಸಿಕ್ಕಿತ್ತು ಅಂತ ಇದು ಮಾಡಿದೆ.
ಹ್ಞೂ ಹ್ಞೂ ಎಸ್ ಸರ್, ಅಂದರೆ ಈಗ ನಾನು ಅದೇ ಸುಪ್ರೀಂ ಕೋರ್ಟ್ ವಿಚಾರ ಅಂತ ಬಂದಾಗ ತುಂಬ ಜನ ಯಾವುದೇ ಒಂದು ಹಗರಣಗಳಿದ್ದಾಗ, ಕೇಸ್ ಅವ್ರದ್ದು ಫೈಲ್ ಆದಾಗ, ಅವರು ಈಗ ಹೈಕೋರ್ಟ್ನಲ್ಲಿ ಆಗಲಿಲ್ಲ ಅಂದರೆ ನಾನು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತಲೇ ಇದು ಕಾಮನ್ ವಾಡಿಕೆಯಲ್ಲಿ ಹೇಳೋ ಮಾತುಗಳೇ ಇದು. ಯಾವುದಾದ್ರೂ ಸರ್ ಆ ಇನ್ಸಿಡೆಂಟ್ ನಿಮಗೆ ನೆನಪಿದೆಯಾ? ಅಂದರೆ ನೀವು ಕರ್ನಾಟಕದಲ್ಲೇ ಇದ್ದು ಪ್ರಾಕ್ಟೀಸ್ ಮಾಡುವಂಥ ಸಂದರ್ಭದಲ್ಲಿ ಇದ್ದದ್ದು ಕೇಸು, ಯಾಕೆಂದರೆ ಯಾವುದೇ ಕೇಸ್ಗಳು ಅಷ್ಟು ಬೇಗ ಮುಕ್ತಾಯ ಆಗೋದೇ ಇಲ್ಲ, ತುಂಬ ಎಳೆದಾಡ್ತಾ ಇರುತ್ತೆ.
ಹೌದು ಹೌದು,
ಸೊ ಹಾಗಿದ್ದಾಗ ನೀವಿದ್ದ ಇಲ್ಲಿದ್ದ ಸಮಯದಲ್ಲಿ ಬಂದ ಕೇಸು ಯಾವುದಾದ್ರೂ ಸುಪ್ರೀಂ ಕೋರ್ಟಿಗೆ ನೀವು ಹೋದ ಟೈಮಲ್ಲಿ ಬಂದದ್ದಿದೆಯಾ ಸರ್?
ಬಂದಿತ್ತು. ಆ ಕೇಸ್ಗಳನ್ನು ನಾನು ಕೇಳ್ತಾ ಇರಲಿಲ್ಲ, ಅದು ಬೇರೆ ಬೆಂಚಿಗೆ ಕಳಿಸ್ತಾ ಇದ್ದರು.
ಹಾಂ. ಓ ಓಕೆ, ನೀವು ಅಟೆಂಡ್ ಮಾಡ್ತಿರ್ಲಿಲ್ಲ.
ಹೌದು ಹೌದು, ಇಲ್ಲ ಇಲ್ಲ, ಅದು ಮಾತ್ರ ಅಲ್ಲ, ನನಗೆ ಪರಿಚಯ ಇದ್ದಂಥ ಲಾಯರ್ಗಳು ವಾದ ಮಾಡುವ ಕೇಸ್ಗಳು, ನನಗೆ ಪರಿಚಯ ಇದ್ದಂಥ ಪಾರ್ಟಿಗಳಿರ್ಬೋದು, ಯಾವುದಿದ್ದರೂ ಕೂಡ ನಾನು ಅದನ್ನು ತಗೊಳ್ತಾ ಇರಲಿಲ್ಲ, ಬೇರೆಯವ್ರು ಡಿಸೈಡ್ ಮಾಡಲಿ ಅಂತ.
ಹಾಂ. ಹ್ಞೂ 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 ಓಕೆ
ಅದು ಇಂಡಿಪೆಂಡೆನ್ಸ್ ತೋರಿಸ್ತದೆ, ಇಲ್ಲಂದರೆ ಫೇವ್ರೇಟಿಸಮು ಅದು ಇದೆಲ್ಲ ಬರ್ತದೆ.
ಓಕೆ.
ಅದಕ್ಕೆ ನೀವು ಸರಿ ದಾರಿಯಲ್ಲಿ ಹೋದರೂ ಕೂಡ ಜನರು ಹೇಳೋರು ಹೇಳ್ತಾರೆ, ಯಾರಿಗೆ ಪರಿಚಯ ಐತ್ರಿ ಒಂದು.
ಕರೆಕ್ಟ್ ಕರೆಕ್ಟ್, ಹೌದು ಸರ್. <laughs>
ಅದರಿಂದ ಹಾಗೆ ನಾನು ಮಾಡ್ತಾ ಇರಲಿಲ್ಲ.
ನಿಜ ಸರ್. ಇವತ್ತು ಜನ ಹೇಗಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ವಿಚಾರಗಳಾದರೂ ಅಷ್ಟೇ, ನಾವು ಎಷ್ಟೇ ಪ್ರಾಮಾಣಿಕತೆಯಿಂದ ಇದ್ದರೂ ಕೂಡ ಮತ್ತೇನೋ ಒಂದು ಪಾಯಿಂಟ್ ಔಟ್ ಮಾಡಿ ಮತ್ತೇನೋ ಒಂದು ಹೇಳ್ತಾನೆ ಇರ್ತಾರೆ. ಬಟ್ ಆದರೂ ಕೂಡ ಯಾರೂ ನಿಮ್ಮ ಕಡೆ ಬೆರಳು ಮಾಡದೇ ಇರೋ ರೀತಿ ನಿಮ್ಮ ಜರ್ನಿ ಇತ್ತು ಸರ್. ಈಗ ಒಟ್ಟಾರೆಯಾಗ ನಿಮ್ಮ ಜರ್ನಿಯನ್ನು ಗಮನಿಸ್ತಾ ಬಂದ ಹಾಗೆ ಯಾವತ್ತೂ ಕೂಡ ನೀವು ಆಕ್ಯುಪೈಡ್ ಆಗೇ ಇದ್ದೀರಾ. ಅಂದರೆ ನಿಮ್ಮ ಬಿಡುವಿನ ಸಮಯ ಇತ್ತು ಅಂತ ಹೇಳಿದ್ರೆ ನಿಮಗೆ ಆಸಕ್ತಿ ಇರುವಂಥ ಕೆಲಸಗಳನ್ನು ಮಾಡಿಕೊಂಡು ತೊಡಗಿಸ್ಕೊಂಡು, ಈಗ ಸ್ಕೂಲ್ ಕಾಲೇಜ್ ನೀವು ಎಷ್ಟು ಇಷ್ಟಪಟ್ಟು ಹೋಗ್ತೀರಾ ಈ ಥರದ್ದೆಲ್ಲ ಇದ್ದಾಗ ಸರ್, ಹೌದು ಒಂದಿನ ಇಲ್ಲಪ್ಪ ನನಗೆ ತುಂಬ ಕೆಲಸಗಳು ಒತ್ತಡ ಆಯಿತು, I want to just relax ಅಂತ ಹೇಳಿ ನೀವು ಫ್ರೀ ಇರ್ತೀರಲ್ಲ ಸರ್, ಫ್ರೀ ಇದ್ದ ಸಂದರ್ಭದಲ್ಲಿ ತುಂಬ ಇಷ್ಟಪಡೋ ವಿಚಾರಗಳೇನು ಸರ್?
ರೆಸ್ಟ್ ತಗೊಳ್ತೇನೆ, ಅದರ ಜೊತೆ ಮ್ಯೂಸಿಕ್ ಕೇಳ್ತಾ ಇರ್ತೇನೆ, ಅದು ಒಂದು ಫೇವ್ರೇಟ್ ಥಿಂಗ್.
Okay ಓಕೆ
ನ್ಯೂಸ್ ಕೇಳ್ತಾ ಇರ್ತೇನೆ, ಅದು ಅಪ್ ಟು ಡೇಟ್ ಇರಬೇಕಂತ ಏನಾಗ್ತಾ ಇದೆ ಅಂತ ನ್ಯೂಸ್ ಕೇಳ್ತಾ ಇರ್ತೇನೆ.
okay okay ಹಾಂ ಹಾಂ ಹಾಂ
ಸ್ವಲ್ಪ ದಿವಸ ರಜೆ ಜಾಸ್ತಿ ಇದ್ದರೆ, ಕೆಲಸ ಏನು ಇಲ್ಲದೆ ಇದ್ದರೆ ಎಲ್ಲಾದರೂ ಹೋಗೋಣ.
ಟ್ರಾವೆಲ್ ಮಾಡೋದು ಸರ್.
ಹೌದು, ಹೋಗಿ ಗೋವಾ, ಮಂಗಳೂರು ಈ ರೀತಿ. ಗೋವಾದಲ್ಲಿ ನನ್ನ ನೀಸ್ ಒಬ್ಬಳಿದ್ದಾಳೆ,
ಓಕೆ ಓಕೆ
ಅಲ್ಲೂ ವರ್ಷಕ್ಕೆ ಒಂದು ಸಲ ಎರಡು ಸಲ ಹೋಗ್ತಾ ಇರ್ತೇನೆ.
ಹ್ಞೂ ಹ್ಞೂ ಹ್ಞೂ
ಮಂಗಳೂರಲ್ಲಿ ಒಬ್ಬ ಬ್ರದರ್ ಇದ್ದಾನೆ, ಇನ್ನೊಬ್ಬ ಬರ್ತಾ ಹೋಗ್ತಾ ಇರ್ತಾನೆ, ಒಬ್ಬಳು ಸಿಸ್ಟರ್ ಇದ್ದಾಳೆ.
ಓಕೆ ಓಕೆ
ಅಲ್ಲಿ ಮತ್ತು ಭಾಳಷ್ಟು ಪರಿಚಯದವರು, ರಿಲೇಷನ್ಸ್ ಬೇರೆ ಇದ್ದಾರೆ, ಹೋಗ್ತೇನೆ. ಇದೇ ರೀತಿ ಸಮಯ ಹೋಗ್ತಾ ಇರ್ತದೆ.
ಓಕೆ ಓಕೆ ಬಟ್ ಅಂದರೆ ನಿಮ್ಮ ಆಸಕ್ತಿ ಇರೋವಂಥ ತುಂಬ ಇಷ್ಟ, ನಿಮ್ಮ ನೇಟಿವ್ ಬಿಟ್ಬಿಡಿ ಸರ್, ನಿಮ್ಮ ಊರು ಬಿಟ್ಬಿಡಿ, ಅದು ಬಿಟ್ಟರೆ ತುಂಬ ಇಷ್ಟಪಟ್ಟು ಹೋಗೋ ಜಾಗ ಯಾವುದು ಸರ್?
ಫಾರಿನ್ ಟ್ರಾವೆಲ್ ಅಂದರೆ ನನಗೆ ಭಾಳ ಇಷ್ಟ.
ಓಕೆ.
ಭಾಳಷ್ಟು ದೇಶಗಳಿಗೆ ಹೋಗಿದ್ದೇನೆ.
ಹ್ಞೂ ಹ್ಞೂ
ಹೋಗದಂಥ ದೇಶಗಳು ಒಂದು ಚೈನಾ, ಇನ್ನೊಂದು ರಷ್ಯಾ.
ಹಾಂ ಓಕೆ.
ಮಿಕ್ಕಿದ್ದೆಲ್ಲ ದೇಶ ಕಾಂಟಿನೆಂಟಿಗೆಲ್ಲ ಹೋಗಿದ್ದೇನೆ.
ವಾವ್. ಓಕೆ.
ಅದು ವಕೀಲನಾಗಿದ್ದಾಗ ಸಮ್ಮರ್ ವೆಕೇಷನ್ನಲ್ಲಿ ರಜೆ ಇರ್ತಾ ಇತ್ತು ಕೋರ್ಟ್ಗೆ.
ಹಾಂ ಹಾಂ ಹೌದು.
ಅದನ್ನು ರಜೆ ಕೂಡ ಇತ್ತು, ಆದಾಯ ಕೂಡ ಇತ್ತು. ಅದರಿಂದಾಗಿ ನಾವಿಬ್ಬರು ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಓಕೆ.
ಭಾಳಷ್ಟು ಸಲ ಟೂರಲ್ಲಿ ಹೋಗಿದ್ದೇನೆ, ಅಂದರೆ ಒಂದು ಗುಂಪಿನ ಜೊತೆ ಟೂರ್ ಹೋಗ್ತಾ ಇದ್ದೆ.
ಹ್ಞೂ ಗ್ರೂಪ್. ಹಾಂ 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 ಓಕೆ.
ಅದು ಒಂದು ನನ್ನ ಹ್ಯಾಬಿಟ್ ಆಗಿತ್ತು, ಬೇರೆ ಬೇರೆ ದೇಶಗಳನ್ನು ನೋಡೋದು.
ಹ್ಞೂ ಓಕೆ.
ನನ್ನ ಆಫೀಸಲ್ಲಿ ಒಂದು ದೊಡ್ಡ ಮ್ಯಾಪ್ ಇದೆ, ಅದರಲ್ಲಿ ಎಲ್ಲ ಟಿಕ್ಕರ್ ಹಾಕಿದ್ದೆ, ಎಲ್ಲೆಲ್ಲಿ ಹೋಗಿದ್ದೆ ಅಂತ.
ಹಾಂ ಓಕೆ.
ಇವಾಗ ಕೆಲವೆಲ್ಲ ಬಿದ್ದೋಗಿದೆ, ತಿರ್ಗಿ ಹಾಕಬೇಕದು.
ಹಾಂ ಓಕೆ. ಹಾಂ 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 ಹಾಂ
That was something I like very much.
Okay.
ಇಲ್ಲದೇ ಇದ್ದರೆ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ ಎಲ್ಲ. ಈ ರೀತಿ ಇದೆ.
ಓಕೆ ಓಕೆ ಓಕೆ.
ಯಾವುದೇ ನಾನು ಅಯ್ಯೋ ಏನು ಮಾಡೋದು ಅಂತ ಸುಮ್ಮನೆ ಕೂತಿರಲಿಲ್ಲ.
ಕೂತಿರೋದಿಲ್ಲ ಅಂತ.
ಇಲ್ಲ
ಓಕೆ ಸರ್, ಹೌದು. ಈಗ ನಿಮ್ಮ ವಿಚಾರಗಳನ್ನು ಗಮನಿಸಿದಾಗ ಅಂದರೆ ಅಪ್ಪನಿಂದ ಹಿಡಿದು ನಿಮ್ಮವರೆಗೂ ಇಲ್ಲಿಗೆ ಎಲ್ಲ ವಿಚಾರಗಳು ಕೂಡ ಬೇರೆಯವರಿಗೆ it's a very inspiring and motivation. So ನೀವು ಎಲ್ಲವನ್ನು ದಾಖಲಿಸಿ ಏನಾದರೂ ಪುಸ್ತಕದ ರೂಪದಲ್ಲಿ ಹೊರಗಡೆ ತರಬೇಕು ಅಂತ ಏನಾದರೂ ಆಸಕ್ತಿ?
ಇಲ್ಲ ಇಲ್ಲ. ಅದ್ಯಾಕೋ ನನ್ನ ಮನಸ್ಸಲ್ಲಿ
ಹಾಂ
ನನಗೆ ನನ್ನ ಪ್ರತಿಮೆಗಳು ಎಲ್ಲೂ ಇರಬಾರ್ದು, ನನ್ನ ಹೆಸರಲ್ಲಿ ರೋಡ್ ಇರಬಾರ್ದು, ಶಾಲೆ ಇರಬಾರ್ದು.
ಹ್ಞೂ ಹ್ಞೂ
ಯಾಕಂದರೆ ನನ್ನ ಅಣ್ಣ ಹಾಕ್ತಾ ಇದ್ದ ಇಲ್ಲದಿದ್ದರೆ ನಾನು ಒತ್ತಾಯ ಮಾಡಿಸಿ ನನ್ನ ಹೆಸರು ಹಾಕಿಸಲಿಲ್ಲ, ಆಮೇಲೆ ಬೇರೆಯವರೆಲ್ಲ ಹಾಕಿಸಿದ್ದಾರೆ.
ಹಾಂ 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 ಹ್ಞೂ
ನನಗೆ ಅದು ಬೇಡ. I want to go without anybody remembering me.
ಅಯ್ಯೋ, ಏನು ನೋಡಿ ಸರ್, ಅಲ್ಲ ಬಹುಶಃ ಇದೊಂದು ಸಂತನ ರೀತಿನಲ್ಲಿ ಸರ್ ಇದು ಆಲೋಚನೆಗಳು. ಯಾಕಂದರೆ ನಾವು ರೀಸೆಂಟ್ ಸಿದ್ಧಾರೂಢ ಶ್ರೀಗಳು ತೀರ್ಕೊಂಡಾಗ ಅವ್ರು ಅದನ್ನೇ ವಿಚಾರಗಳನ್ನು ಹೇಳ್ಕೊಂಡ್ರು, ನನ್ನನ್ನು ಎಲ್ಲೂ ಪ್ರತಿಮೆ ಮಾಡಿ ನಿಲ್ಲಿಸಬೇಡಿ, ನನಗೋಸ್ಕರ ದೇವಸ್ಥಾನ ಕಟ್ಟಬೇಡಿ, ಎಂಥದ್ದು ಇಲ್ಲ, ತತ್ವಗಳನ್ನು ಪರಿಪಾಲಿಸ್ಬೇಕಷ್ಟೇ ಅಂತ. ಇವಾಗ ನೀವು ಹೇಳ್ತಾ ಇದ್ರು ಹಾಗೆ ಅನ್ಸುತ್ತೆ.
ನನಗೆ ಅವ್ರು ಯಾರಂತ ಗೊತ್ತಿಲ್ಲ, ಅವರನ್ನು ಅವ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ನಿಮಗೆ ಉತ್ತರ ಕೊಟ್ಟದ್ದಲ್ಲ.
ಹಾಂ, ಅದೇ ಗೊತ್ತಾಯ್ತು ಸರ್.
ನಾನು ನನ್ನ ವೈಯಕ್ತಿಕ ಇದು,
ಹೌದು ಹೌದು ಸರ್. ಇಲ್ಲ, ನನಗೆ ಆ ಹೋಲಿಕೆ ಅನ್ನಿಸ್ಬಿಡ್ತು ಈಗ. <laughs>
ನನ್ನ ಬಯೋಗ್ರಫಿನೂ ಬರೆದಿಲ್ಲ, ಇದರಲ್ಲೆಲ್ಲ ಹೇಳಿದ್ದೇನೆ, ಇದರಲ್ಲಿ ಬಿಟ್ಟು ಇನ್ನು ಬಯೋಗ್ರಫಿ ಏನಿಲ್ಲ.
ಹಾಂ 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 ಓಕೆ.
ಆದರೆ ಪುಸ್ತಕಗಳು ಬೇಡ, ಯಾವುದೇ ರೀತಿಯ ನೆನಪಿನ ಸ್ಥಾಪನೆಗಳು ಬೇಡ.
ಹೌದು ಸರ್. ಹೋಗ್ಲಿ, ನಾನು ನಿಮ್ಮನ್ನು ಕೇಳೋದಕ್ಕೆ ಇನ್ನೊಂದು ವಿಚಾರ ಅಂದರೆ, ವೈಯಕ್ತಿಕವಾಗಿ ಬೇರೆ ಬೇರೆ ಎಲ್ಲ ಪ್ರೊಫೆಷನ್ಸ್ ಅವರು ಒಂಥರ ಏನಂದರೆ ಕುಟುಂಬಕ್ಕೆ ಒಳಪಟ್ಟಂಥ ಆಸ್ತಿ ಅನ್ನೋ ರೀತಿಯಲ್ಲಿ ಎಲ್ಲ ಪ್ರೊಫೆಷನ್ನು ಕ್ಯಾರಿ ಮಾಡ್ತಾರೆ. ಅದು ರಾಜಕೀಯ ಇರ್ಬೋದು, ಸಿನಿಮಾ ಇರ್ಬೋದು, ಇನ್ನಿತರೆ ಎಲ್ಲ ಇರ್ಬೋದು. ಬಟ್ ಈಗ ನಿಮ್ಮನ್ನು ಅದನ್ನು ಕೇಳೋಣ ಅಂತ ಹೇಳಿದ್ರೆ, ನೀವು ಗಂಡ ಹೆಂಡತಿ ಇಬ್ಬರೇ ಇರೋದು. ಸೊ ಅಂದರೆ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೆ ನಿಮಗೆ ಮಕ್ಕಳಿಲ್ಲ ಅಂತ ನೀವೇ ಹೇಳ್ತೀರಾ ಯಾವಾಗಲೂ.
ಇಲ್ಲ ಇಲ್ಲ ಇಲ್ಲ,
ಸೊ ಹೀಗಿದ್ದಾಗ ಇದನ್ನು ಇನ್ನೊಂದಷ್ಟು ಜನಕ್ಕೆ ತಿಳಿಸಿ ಹೇಳಬೇಕು ಅಂದಾಗ ನಿಮ್ಮ ಜೂನಿಯರ್ಸು ನಿಮ್ಮನ್ನೆಲ್ಲ ತಿಳಿದು ನಿಮ್ಮನ್ನು ಕಲ್ತ್ಕೋಬೇಕು ಅನ್ನೋರಿಗೆ ಯಾರಿಗಾದ್ರೂ ನೀವು as a you want be a guide sir?
no, I have been a guide all these years.
ಹಾಂ,
ಅದರಲ್ಲಿ ಯಾರಾದರೂ ಉತ್ಸಾಹ ತಗೊಂಡು ಅದನ್ನು ಮುಂದುವರಿಸೋರಿದ್ದರೆ ಮುಂದುವರಿಸ್ಕೊಂಡು ಹೋಗಲಿ. ನಾನು ಯಾರನ್ನು ಕೇಳಿದ್ದು ಇಲ್ಲ, ಮಾಡಿದ್ದಿಲ್ಲ.
ಕೇಳಿದ್ದೆ. ಓಕೆ.
ಆದರೆ ನನ್ನ ಮಾತಲ್ಲಿ ನಿಮ್ಮ ಜೀವನ ಕಾಲದಲ್ಲಿ ಶಾಂತಿಯುತವಾದ ಮತ್ತು ತೃಪ್ತಿಯ ಒಂದು ಜೀವನ ನೀವು ನಡೆಸಬೇಕು ಅನ್ನೋದನ್ನು ಹೇಳ್ತಾ ಇರ್ತೇನೆ.
ಹ್ಞೂ ಹ್ಞೂ ಓಕೆ.
ಅದನ್ನು ನಾನು ಪಾಲಿಸ್ತಾ ಇದ್ದೇನೆ. ಇನ್ಯಾರಾದರೂ ಪಾಲಿಸಿದರೆ good, but I don't want my heritage to be carried by somebody else. No.
<laughs> ಏನು ಸರ್, ಅಲ್ಲ ಅಂದರೆ ಇಷ್ಟು ಎಲ್ಲ ವಿಚಾರಗಳನ್ನು ನೀವು ಒಬ್ಬರೇ ಇಟ್ಕೊಂಡು ಬಿಟ್ಟಿದ್ದೀರಲ್ಲ ಸರ್, ನಿಜವಾಗ್ಲೂ ಇಟ್ಸ್
ಅಲ್ಲ, ನಾನು ಹಂಚ್ತಾ ಇದ್ದೇನಲ್ಲ ಸ್ಕೂಲ್ ಮಕ್ಕಳ ಹತ್ರ. ನನ್ನ ಕಾಲದಲ್ಲಿ ನನ್ನನ್ನು ಇನ್ನೊಬ್ಬರು ತೋರಿಸ್ಕೊಡೋದು ಬೇಡ.
<laughs> ಅಲ್ಲ, ಅದೇ ಹೇಳಿದ್ದು. ಅಂದರೆ ಇವತ್ತು ಎಲ್ಲವೂ ತೋರಿಕೆ ಆಗಿದೆ ಸರ್.
ಹೌದು ಹೌದು,
ಎಲ್ಲ ಯಾವುದೋ ಒಂದು ಸಣ್ಣ ಕೆಲಸ ಮಾಡಿದ್ರು ಕೂಡ ಎಸ್ ಇದು ಪ್ರಮೋಟ್ ಆಗಬೇಕು, ಇದು ಫುಲ್ ಎಲ್ಲ ಕಡೆ ವೈರಲ್ ಆಗಬೇಕು ಅಂತ ಮಾತಾಡ್ತಾರೆ.
ನಾನು ನೋಡ್ತಾ ಇರ್ತೇನೆ, ರಾಜಕಾರಣಿಗಳ ಹೆಸರು ರೋಡಲ್ಲಿ ಸಾಯುವ ಮೊದಲೇ ಹಾಕಿರ್ತಾರೆ. ಹಿಂದೆಲ್ಲ ಇದು ಬೋರ್ಡ್ ಹಾಕಬೇಕಾದ್ರೆ, ಪ್ರತಿಮೆ ಹಾಕಬೇಕಾದ್ರೆ ಅವ್ರು ಸತ್ತೋಗ್ಬೇಕು ತದನಂತರ.
ಸತ್ತ ಮೇಲೆ. ಹೌದು ಹೌದು ಸರ್, ಹೌದು, ಜೀವಂತ ಇದ್ದಾಗಲೇ.
ಇವಾಗೆಲ್ಲ ಜೀವಂತಿರುವಾಗಲೇ ಬೇಕು.
Because ಏನಂತ ಹೇಳಿದ್ರೆ, ಇವಾಗ ಏನು ನಮ್ಮ ಈ ಎಲ್ಲ ಎಪಿಸೋಡ್ಗಳನ್ನು ನೋಡ್ತಾ ಇದ್ದಾರಲ್ಲ, ನಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಎಷ್ಟೊಂದು ವೈರಲ್ ಆಗಬೇಕು ಅಂತ ಏನೇನೋ ಸರ್ಕಸ್ ಮಾಡ್ತಾರೆ. ಬಟ್ ನೀವೇನಂತ ಹೇಳಿದ್ರೆ, ನನಗೆ ವೈರಲ್ ಆಗೋದು ಬೇಕಾಗಿಲ್ಲ, ಅಂದರೆ ಒಳ್ಳೆ ರೀತಿಯಲ್ಲಿ ಬದುಕು ನಡೆಸಬೇಕು, ಅದನ್ನು ಅಳವಡಿಸ್ಕೊಂಡ್ರೆ ಖುಷಿ ಅನ್ನೋ ವಿಚಾರ ನೀವು ಹೇಳ್ತೀರಾ ಸರ್.
ಇಲ್ಲ, ಅಷ್ಟೇ ಅಷ್ಟೇ. ಇದ್ದಷ್ಟು ದಿನ ಇನ್ನೊಬ್ಬನಿಗೆ ನನ್ನಿಂದ ಬೇಸರ ಆಗಬಾರ್ದು, ನನಗೆ ಇನ್ನೊಬ್ಬನಿಂದ ಬೇಸರ ಆಗಬಾರ್ದು.
ಹ್ಞೂ
ಅದು ನನ್ನ ಕೈಯಲ್ಲಿದೆ.
ಓಕೆ ಓಕೆ.
ಹೇಳೋರು ಹೇಳ್ತಾನೆ ಇರ್ತಾರೆ, ಹೊಗಳೋರು ಹೊಗಳ್ತಾನೆ ಇರ್ತಾರೆ.
ಹಾಂ ಹಾಂ
ಎರಡಕ್ಕೂ ನನ್ನ ಬೆಲೆ ಅಷ್ಟಕ್ಕಷ್ಟೇ.
ಎಸ್. ನಿಮಗೆ ಪ್ರಶಸ್ತಿಗಳನ್ನು ಕೊಟ್ಟಾಗ, ಸನ್ಮಾನಿಸಿದಾಗ ದೊಡ್ಡ ದೊಡ್ಡ ಮೊತ್ತ ನಿಮಗೆ ಪ್ರಶಸ್ತಿಯ ಜೊತೆ ಕೊಡ್ತಾರೆ, ಗೌರವಿಸ್ತಾರೆ. ಆದರೆ ನೀವು ಅಲ್ಲೂ ಅಗೈನ್ ಮತ್ತೆ ತಿರ್ಗಾ ನಿಮ್ಮದೇ ಆದಂಥ ಒಂದು ಮೌಲ್ಯಾಧಾರಿತವಾದಂಥ ಬದುಕನ್ನು ರೂಪಿಸ್ಕೊಂಡಿದ್ದೀರಾ. ಎಲ್ಲವೂ ಕೂಡ ನನಗೆ ಬೇಡ, ಅಂತ ಹೇಳಿ ಸಮಾಜಕ್ಕೆ ಕೊಟ್ಬಿಡ್ತೀರಾ?
ಎಲ್ಲೂ ಕೂಡ ನಾನು ಯಾರೂ ನನ್ನ ಸಂಬಳ ಬಿಟ್ಟುಬಿಟ್ಟು ಇನ್ನೇನನ್ನು ನಾನು ತಗೊಂಡಿಲ್ಲ.
ಹಾಂ, ಎಸ್, ಹೌದು ಸರ್, ಹೌದು.
ಹತ್ತಾರು ಪ್ರಶಸ್ತಿಗಳು ಬಂದಿವೆ, ಅದ್ರ ಜೊತೆ ನಗದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಜಾಸ್ತಿಯಾಗಿ ಕರ್ನಾಟಕದ ಆರೋಗ್ಯ ಸಂಸ್ಥೆಗಳಿಗೆ ಕೊಟ್ಟಿದ್ದೇನೆ, ನಿಮಾನ್ಸಿ ಕೊಟ್ಟಿದ್ದೇನೆ, ಇದು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಕೊಟ್ಟಿದ್ದೇನೆ,
ಹೌದು ಸರ್. ಹ್ಞೂ ಕಿದ್ವಾಯಿಗೆ.
ಕಿದ್ವಾಯಿ ಹಾಸ್ಪಿಟಲ್ಗೆ ಕೊಟ್ಟಿದ್ದೇನೆ, ಟಾಟಾ ಮೆಮೋರಿಯಲ್ ಕ್ಯಾನ್ಸರ್ ಆಸ್ಪತ್ರೆಗೆ ಕೊಟ್ಟಿದ್ದೇನೆ. ಇನ್ನೆರಡು ಸಂಸ್ಥೆಗಳಿಗೆ, ಒಂದು ತಮಿಳ್ನಾಡಿನವ್ರು ಕೊಟ್ಟಿದ್ದಾರೆ, ಅದು ಅವರಿಗೆ ಹೇಳಿದೆ ನೀವು ಕೊಟ್ಬಿಡಿ ಯಾರಿಗಾದರೂ ಅಂತ ಒಪ್ಪಿದ್ದಾರೆ, ಅವ್ರು ಕೊಟ್ಟಿರ್ಬೇಕು, ನಾನು ಫಾಲೋ ಅಪ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಅದು 1 ಲಕ್ಷದ ಮೇಲೆ ಇತ್ತು. ಆಮೇಲೆ ಇವರು ಆದಿಚುಂಚನಗಿರಿ ಸ್ವಾಮೀಜಿಯವರು ಒಂದು ಪ್ರಶಸ್ತಿ ಕೊಟ್ಟರು, ಚುಂಚಶ್ರೀ ಅಂತ, ಅದನ್ನು ಸ್ವೀಕರಿಸಿದ್ದೇನೆ.
ಚುಂಚಶ್ರೀ ಅಂತ, ಹೌದು. ಹ್ಞೂ ಹ್ಞೂ
ಅವ್ರು ಕೊಟ್ಟ 51,000 ರೂಪಾಯಿ ನಿಮ್ಮ ಆಸ್ಪತ್ರೆಗೆ ಬಳಸಿಕೊಳ್ಳಿ ಅಂತ ಕೊಟ್ಟಿದ್ದೇನೆ.
ಹ್ಞೂ
ಇನ್ನೊಂದು ಸಂಸ್ಥೆಯವರು 1 ಕೋಟಿ ರೂಪಾಯಿ ಕೊಟ್ಟರು ನನಗೆ ಆ ಪ್ರಶಸ್ತಿ ಜೊತೆ.
ಹ್ಞೂ ಹ್ಞೂ
ಪ್ರಶಸ್ತಿಯನ್ನು ತಗೊಂಡೆ, ಆದರೆ ಆ 1 ಕೋಟಿ ರೂಪಾಯಿಯನ್ನು ನಾನು ಇಟ್ಕೊಳ್ಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದು ಯಾರಿಗೆ ಕೊಡಲಿ ಅಂತ ನನ್ನಲ್ಲಿ ಒಂದು ಸ್ವಲ್ಪ ಗೊಂದಲ ಆಯಿತು.
ಹ್ಞೂ ಓಕೆ.
ಯಾಕಂದರೆ ಖಾಸಗಿ ಸಂಸ್ಥೆಗೆ ಯಾರಿಗಾದ್ರೂ ಕೊಟ್ಟರೆ ಊರವ್ರು ಹೇಳ್ಬೋದು, ಓ 1 ಕೋಟಿ ಚೆಕ್ ಕೊಟ್ಟು ಒಂದು 50 ಲಕ್ಷ ವಾಪಸ್ ಪಡ್ಕೊಂಡ ಅಂತ ಹೇಳ್ಬೋದು.
Oh my god.
ಅಂದರೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ನನಗೆ.
<laughs>
ಆದ್ದರಿಂದ ನಾನು ಅದನ್ನು ಭಾರತದ ಯೋಧರಿಗೆ, ನಿವೃತ್ತ ಯೋಧರ ಫಂಡಿಗೆ ಕೊಟ್ಟಿದ್ದೇನೆ.
ಹ್ಞೂ
ಇವಾಗ ಪ್ರತಿ ವರ್ಷ ಅವ್ರ ಮೀಟಿಂಗಿಗೆ ಕರೀತಾರೆ ನನ್ನನ್ನು, ಯಾರಿಗೆ ಕೊಡಬೇಕು ಅನ್ನೋ ಮೀಟಿಂಗಿಗೆ. ನಾನು ಹೋಗ್ತಾ ಇಲ್ಲ.
ಓ ಓಕೆ. ಹಾಂ.
ಆದರೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಲೆಕ್ಕ ಹಾಕಿ ಯಾರಿಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಿ ಕೊಡ್ತಾ ಇದ್ದಾರೆ ನಿವೃತ್ತ ಯೋಧರ ಕುಟುಂಬಕ್ಕೆ.
ಹ್ಞೂ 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 ಓಕೆ.
ಖುಷಿ ಆಗ್ತಾ ಇದೆ. ಆವಾಗ ನನ್ನ ಬ್ಯಾಂಕಲ್ಲೂ 1 ಕೋಟಿ ರೂಪಾಯಿ ಇರಲಿಲ್ಲ.
<laughs> ವಾವ್, ನಿಜ. ನೋಡಿ ಸ್ನೇಹಿತರೆ, ಸರ್ ಹೇಳಿದಂಥ ವಿಚಾರಗಳನ್ನು ಗಮನಿಸಿದಾಗ ಇವತ್ತೇನಂತ ಹೇಳಿದ್ರೆ, ಯಾವುದಾದ್ರೂ ಪ್ರಶಸ್ತಿ ಸಿಗತ್ತೆ ಅಂತ ಹೇಳಿದ್ರೆ ಅದ್ರಲ್ಲಿ ಎಷ್ಟು ಕ್ಯಾಶ್ ಪ್ರೈಸ್ ಇದೆ, ಹೇಗೆ ಮಾಡ್ತಾರೆ ಕಾರ್ಯಕ್ರಮ, ಅದ್ರಲ್ಲಿ ಏನೇನು ಇರತ್ತೆ ಪ್ರೋಟೋಕಾಲು, ಈ ಥರದ್ದೆಲ್ಲ ಮುಂಚೆನೇ ಕೇಳಿ ಅಕ್ಸೆಪ್ಟ್ ಮಾಡೋ ಎಷ್ಟೋ ಜನ ಇದ್ದಾರೆ. ಆದರೆ ಅದರ ಮಧ್ಯದಲ್ಲಿ ಸರ್ಗೇನಂದರೆ ಫಸ್ಟ್ ಆಫ್ ಆಲು ಪ್ರಶಸ್ತಿ ಕೊಟ್ಟರು ಸರಿ ಕೊಡದೇ ಇದ್ರೂ ಸರಿ ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ತೀನಿ ಅನ್ನೋದು ಒಂದು. ಕೊಟ್ಟ ಮೇಲೆ ಅದರಿಂದ ಬಂದದ್ದನ್ನೆಲ್ಲ ಕೂಡ ವಾಪಸ್ ಮತ್ತೆ ಸಮಾಜಕ್ಕೆ ಕೊಡುವಂಥ ಮನಸ್ಥಿತಿ ಇದೆಯಲ್ಲ, ಇಷ್ಟು ಔದಾರ್ಯ ಯಾರಿಗಿದೆ? I don't know, ನಂಗೆ ಗೊತ್ತಿಲ್ಲ. Because ಇದನ್ನು ಕೇಳಬೇಕಾದ್ರೆ ಎಷ್ಟೋ ವಿಚಾರಗಳಿಗೆ ನನ್ನ ನಾನೇ ಪಿಂಚ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ, ಎಷ್ಟೊಂದು ಕಲಿಯೋದಿದೆ ಬದುಕಿನಲ್ಲಿ ಅಂತ ಹೇಳಿಬಿಟ್ಟು. ನಿಜ ಸರ್, ಭಾಳ ಖುಷಿ ಅನ್ಸುತ್ತೆ ನಿಮ್ಮ ಇಡೀ ಲೈಫ್ ಸ್ಟೈಲನ್ನು, ಲೈಫ್ ಜರ್ನಿಯನ್ನು ಗಮನಿಸಿದಾಗ. ಅಂದರೆ ಆ ಮೊರಾಲಿಟಿ ಅನ್ನೋದನ್ನು ಅಂದರೆ ಒಳಗಡೆ ಒಂಥರ ನಿಮ್ಮ ರಕ್ತಗತವಾಗಿ ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮ ಪ್ರತಿ ಕಣಕಣದಲ್ಲೂ ಇದೆ ಅಂತ ಅನ್ಸುತ್ತೆ. ಎಲ್ಲ ಯಾವುದೇ ವಿಚಾರ ಹೇಳಿದ್ರು ಕೂಡ ಒಂದು ನಿಮ್ಮ ನೇರವಾದ ಉತ್ತರ, ಇನ್ನೊಂದೇನಂತ ಹೇಳಿದ್ರೆ ಆಯ್ತು ಯಾರಾದರೂ ನನ್ನ ವಿರುದ್ಧವಾಗಿ ಅದನ್ನ ಕರಪ್ಷನ್ ಅಂತ ಮಾತಾಡಿದ್ರೆ ಕರ್ಕೊಂಡು ಬಂದು ನಿಲ್ಲಿಸಿ ಅಂತ ಹೇಳ್ತೀರ, ಅದು 1 ರೂಪಾಯಿ ಮೌಲ್ಯನೂ ಇರ್ಬೋದು ಅಂತ. ಸೊ ಅಂದರೆ ಈ ಥರ ಧೈರ್ಯವಾಗಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಆ್ಯಂಡ್ ಭಾಳ ಅಂದರೆ ಭಾಳ ಖುಷಿ ಆಯಿತು ಸರ್, ನೀವು ನನ್ನ ಈ ಕಾರ್ಯಕ್ರಮಕ್ಕೋಸ್ಕರ ಇಷ್ಟು ಸಮಯ ಕೊಟ್ಟು, ಅಂದರೆ ನಮಗೆ ಯಾವತ್ತೂ ನಿಮ್ಮ ಬಗ್ಗೆ ಅಷ್ಟೇ ಗೌರವ ಇದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ, ಶ್ರೀನಿವಾಸ್ ಅಂತ ಹೇಳಿ ತುಂಬ ಅಭಿಮಾನದಿಂದ ನೀವು ಬಂದು ಸಮಯ ಕೊಟ್ಟು ಮಾತನಾಡಿದಿದೆಯಲ್ಲ ಸರ್, ಇಡೀ ನಿಮ್ಮ ಜರ್ನಿಯ ಬಗ್ಗೆ ಹಲವು ವಿಚಾರಗಳನ್ನ ಕೇಳಿದೆ. ಅಕಸ್ಮಾತ್ ನಾನು ಕೇಳೋದ್ರಲ್ಲಿ ಏನಾದರೂ ತಪ್ಪು ಮಾಡಿದರೆ sorry for it sir.
ಏನಿಲ್ಲ, that situation doesn't arise.
Yes, thanks for it. Yes sir, ಅಂದರೆ ಇಷ್ಟು ಹೊತ್ತು ಮಾತನಾಡಿದ್ವಲ್ಲ ಸರ್, ಅಂದರೆ ಇಡೀ ನಿಮ್ಮ ಜೀವನದ ಎಲ್ಲ ಘಟ್ಟಗಳನ್ನು ನೆನಪಿಸ್ಕೊಂಡು ಅಕಸ್ಮಾತ್ ನೀವು ಏನಾದರೂ ಒಂದು ರೆಪೆಂಟ್ ಮಾಡುವಂಥ ಸಂದರ್ಭ ಅಥವಾ ಏನಾದರೂ ಒಂದು ಸಾರಿಯೋ ಒಂದು ಥ್ಯಾಂಕ್ಸೋ ಹೇಳಬೇಕು ಅನ್ನೋದಾದರೆ ಏನು ಜ್ಞಾಪಿಸ್ಕೊಂಡು ಯಾರಿಗೆ ಹೇಳ್ಬೋದು ಸರ್?
ನನ್ನ ಜೊತೆ ಲೋಕಾಯುಕ್ತದಲ್ಲಿ ಕೆಲಸ ಮಾಡಿದಂಥ ಅಧಿಕಾರಿಗಳಿಗೆ,
ಓಕೆ,
ಆವತ್ತಿನ ಪರಿಸ್ಥಿತಿಯಲ್ಲಿ ಪ್ರಾಮಾಣಿಕರಾಗಿರುವುದು ಭಾಳ ಕಷ್ಟ ಇತ್ತು.
ಹಾಂ, ಹ್ಞೂ
ಅಂಥ ವ್ಯಕ್ತಿಗಳಿಗೆ ಅವರ ಮೇನ್ ಡಿಪಾರ್ಟ್ಮೆಂಟ್ನಲ್ಲಿ ಯಾವುದೇ ಒಂದು ಗೌರವ ಇಲ್ಲದೆ ಅವರು ಇಲ್ಲಿ ಬೇಡ ಅಂತ ಅವರನ್ನು ಲೋಕಾಯುಕ್ತಕ್ಕೆ ಕಳಿಸ್ತಾ ಇದ್ದರು.
ಹ್ಞೂ ಓಕೆ,
ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬೇಡ ಅವರು ಅಂತ.
ಹಾಂ
ಆದರೆ ಅಲ್ಲಿ ಬಂದ ನಂತರ, ಅದಕ್ಕಿಂತ ಮೊದಲು ಇರಬೇಕಾಗಿತ್ತು, ಇದ್ದರೆ ಕಾಣಿಸ್ತದೆ, ಅಷ್ಟೊಂದು ಉತ್ತಮವಾದ ಕೆಲಸ ಮಾಡಿದರು.
ಹಾಂ ಹ್ಞೂ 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 ಓಕೆ,
ನನ್ನ ಲೋಕಾಯುಕ್ತದಲ್ಲಿ ನಡೆದಂಥ ಒಳ್ಳೆಯ ಕೆಲಸಗಳ 99% ಅವರು, ನಾನು 1% ಮಾತ್ರ.
ಅಯ್ಯೋ, ಓಕೆ,
ಅಂಥ ವ್ಯಕ್ತಿಗಳು, ಅದರಿಂದಾಗಿ ಅಂಥ ವ್ಯಕ್ತಿಗಳನ್ನು ಪ್ರೊಟೆಕ್ಟ್ ಮಾಡುವಂಥ ಒಂದು ಧೈರ್ಯ ನನಗೆ ಬಂತು. ಅವರನ್ನು ಮಾಡಬೇಕು. ಈಗ ಸಂಸ್ಥೆಗೆ ಯಾವುದೇ ಆದರೂ ಒಂದು ಗೌರವ ಬಂದಿದ್ದರೆ ಅದಕ್ಕೆ ಜವಾಬ್ದಾರಿ ಅವರು ಜಾಸ್ತಿ, ನಾನು ಕಡೆಯವನು ಕ್ಯೂ ಅಲ್ಲಿ ಅಂತ.
ಹ್ಞೂ ವಾ
ಇದಕ್ಕೆ ಬರುವಂಥ ಎಲ್ಲ ಸನ್ಮಾನಗಳು ಅವರಿಗೆ ಸೇರಿದ್ದು ಅಂತ ನಾನು ನಂಬಿಕೊಂಡಿದ್ದೇನೆ.
What a great thought sir. ನೋಡಿ, ನಿಜವಾಗ್ಲೂ ಸರ್ ಇದ್ದಂಥ ಸಂದರ್ಭದಲ್ಲಿ, ಅಂದರೆ ಲೋಕಾಯುಕ್ತರಾದಂಥ ಸಂದರ್ಭದಲ್ಲಿ ಎಲ್ಲ ವಿಂಗ್ಗಳು ಜೊತೆಗೆ ಸೇರಿ ಕೆಲಸ ಮಾಡ್ತಲ್ಲ, ಅದಷ್ಟು ಇಡೀ ಕ್ರೂಗೆ, ಅಂದರೆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕೃತಜ್ಞತೆ. I am the last person ಅಂತ ಹೇಳ್ತಾರಲ್ಲ, ಇಂಥ ಮನಸ್ಥಿತಿಗಿಂತ ದೊಡ್ಡ ಮನಸ್ಥಿತಿ ಯಾವುದಿದೆ? ನಿಜವಾಗ್ಲೂ ಆ ಟೀಮ್ಗೆ Seenu Jothe Some Maathu ಈ ಟೀಮ್ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಆ್ಯಂಡ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಸಮಾಜದಲ್ಲಿ ಏನಾದರೂ ಇನ್ನೊಂದಷ್ಟು ಒಳ್ಳೆತನ ಅಥವಾ ಒಳ್ಳೆ ಕೆಲಸಗಳು ಅಥವಾ ಇನ್ನೇನೋ ಮಾಡೋದಕ್ಕೆ ಪ್ರೇರಣೆ ಅಂತ ಹೇಳಿದ್ರೆ ಅದು ಸಂತೋಷ್ ಹೆಗಡೆ ಸರ್ ಅಂತ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಆದರೆ ಸಂತೋಷ್ ಹೆಗಡೆ ಸರ್ ಹೇಳ್ತಾರೆ, ನನ್ನ ಹಿಂದೆ ಜೊತೆಲಿದ್ದಂಥ ಟೀಮ್ ಏನಿದೆಯಲ್ಲ ಅದರ ಎಫರ್ಟ್ಸ್ ಜಾಸ್ತಿ, ನಾನು 1% ಅಂತ ಹೇಳ್ತಾರೆ. ನಿಜ, it's a great moment sir and it's a great honour. ನಾವು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡುವಂಥ ಅಥವಾ ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಒಂದು ಬ್ಯೂಟಿಫುಲ್ ಸಿಚುವೇಶನ್ಸ್ನ ನನಗೆ ಕೊಟ್ಟಿದ್ದೀರಾ ಆ್ಯಂಡ್ ನಿಮ್ಮ ಸಮಯ ಕೊಟ್ಟಿದ್ದೀರಾ. ಆ ಸಮಯಕ್ಕೆ ಖಂಡಿತ ನಾನು ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ. ಆ್ಯಂಡ್ ಅದಕ್ಕೋಸ್ಕರ ನಾನು ಒಂದು ನಿಮಗೆ thanks ಹೇಳೋದ್ರ ಜೊತೆಗೆ ನಿಮ್ಮ ಶ್ರೀಮತಿಗೂ ಒಂದು thanks ಹೇಳಬೇಕು ಸರ್. Because ಅವರು ಪಾಪ ಯಾವಾಗಲೂ ಜೊತೆಲಿ ನೀವು ಇರ್ತೀರಿ, ಬೆಂಗಳೂರು ಅಂತ ಬೆಂಗಳೂರಲ್ಲೇ ಇದ್ದಾಗ ಅಂತ ಹೇಳಿದ್ರೆ ಹೆಚ್ಚು ಸಮಯ ಜೊತೆಲಿ ಇರ್ತೀರಾ, ಊಟ ಮಾಡ್ತೀರಾ. ಆದರೆ ಅದೆಲ್ಲ ಬಿಟ್ಟು ಇವತ್ತು ಮ್ಯಾಕ್ಸಿಮಮ್ ಟೈಮ್ ಆ್ಯಂಡ್ ನೀವೇ ಮಾತಾಡ್ತಾ ಹೇಳಿದಾಗೆ ಇಷ್ಟು ಹೊತ್ತಿನ ಸುದೀರ್ಘವಾದಂಥ ಇಂಟರ್ವ್ಯೂ ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳಿದ್ರಿ.
ಇಲ್ಲ ಇಲ್ಲ ಖಂಡಿತ.
And thanks for it sir. So ಕೊನೆಯದಾಗಿ ನೀವೇನಾದರೂ ಹೇಳಬೇಕಂದ್ರೆ ಪ್ಲೀಸ್ ಸರ್.
ನಾನು ಸಾರ್ವಜನಿಕರಿಗೆ ಒಂದು ವಿಚಾರ ಹೇಳ ಬಯಸ್ತೇನೆ. ಇವತ್ತಿನ ಪರಿಸ್ಥಿತಿಗೆ ಬರೀ ಅಧಿಕಾರದಲ್ಲಿರುವವರು ಮತ್ತು ರಾಜಕಾರಣಿಗಳು ಮಾತ್ರ ಕಾರಣಭೂತರಲ್ಲ. ಅದರಿಂದ ಹೊರಗೆ ಇದ್ದು ಅದರ ವಿರುದ್ಧ ಯಾವುದೇ ಒಂದು ಕಾರ್ಯಾಚರಣೆ ನಡೆಸದೆ ಬರೀ ತಪ್ಪನ್ನು ನೋಡಿಬಿಟ್ಟು ತಪ್ಪಂತ ಹೇಳುವುದು ಮಾತ್ರ ಸರಿಯಲ್ಲ. ನಾವು ಕೂಡ ಆ ತಪ್ಪು ದಾರಿಯಲ್ಲಿ ಹೋಗಿದವರನ್ನ ಸರಿದಾರಿಗೆ ತರುವಂಥ ಪ್ರಯತ್ನ ಮಾಡಬೇಕು. ಎಲ್ಲರಲ್ಲೂ ಎರಡು ಮೌಲ್ಯಗಳಿರಬೇಕು, ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಆವಾಗ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಹೋಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
Thank you sir. Yes ವೀಕ್ಷಕರೇ, ನಮ್ಮ ಬದುಕಿನುದ್ದಕ್ಕೂ ಕೂಡ ಭ್ರಷ್ಟಾಚಾರದ ನಿರ್ಮೂಲನೆಗೆ ಸದಾ ಹೋರಾಟಗಳನ್ನ ಮಾಡ್ತಾನೆ ಇರ್ತೀನಿ ಅನ್ನುವ ಜೊತೆಗೆ ನನ್ನ ಬದುಕನ್ನು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ರೂಪಿಸ್ಕೊಂಡಿದ್ದೀನಿ ಅಂತ ಹೇಳಿ ಯಾವತ್ತು ಯಾರು ಕೂಡ ಹಿಂಗೆ ಬೆರಳು ಮಾಡಿ ತೋರಿಸಬಾರ್ದು ಅಂತ ಬದುಕನ್ನ ನಡೆಸಿದಂತ ಹೆಮ್ಮೆಯ ಅಧಿಕಾರಿ ಸಂತೋಷ್ ಹೆಗಡೆ ಅವರ ಆ ನಿರ್ಭೀತಿಯಿಂದ ನಿರ್ಭಡೆಯಿಂದ ಮಾತನಾಡಿದಂತ ಮಾತುಗಳನ್ನ ಕೇಳಿದ್ರಿ ಅಲ್ವಾ? I think ಖಂಡಿತ ಅದು ನಿಮ್ಮೆಲ್ಲರಿಗೂ ಕೂಡ ಇನ್ಸ್ಪೈರ್ ಆಗತ್ತೆ, ಆಗ್ತಿದೆ ಅಂತ ಅಂದ್ಕೊಳ್ತೀನಿ. Am I right? ಇದಾಗಿತ್ತು Seenu Jothe Some Maathu.